ನಮಸ್ಕಾರ ಬಂಧುಗಳೇ, ನಾನು ಐವನ್ ಕರವು, ದಕ್ಷಿಣ ಕನ್ನಡ ಜಿಲ್ಲಾ KRS ಪಕ್ಷದ ಉಪಾಧ್ಯಕ್ಷ. ನಮ್ಮ ಜೊತೆಗಿದ್ದಾರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿ ಸಿಮಿ ಹಾಗೂ ಕಡಬ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಶಿಜು. ನಾವಿವಾಗ ಇವತ್ತು ಕಡಬ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟು ತದನಂತರ ತಾಲೂಕು ಆಸ್ಪತ್ರೆ ಕಮ್ಯುನಿಟಿ ಸೆಂಟರ್ ಅಲ್ಲ ಇದು? ಕಮ್ಯುನಿಟಿ ಹೆಲ್ತ್ ಸೆಂಟರ್ಗೆ ಭೇಟಿ ನೀಡಿದ್ವಿ. ಇಲ್ಲಿ ಬಂದಾಗ ಪೇಷಂಟ್ಗಳ ಸಂಖ್ಯೆ ತುಂಬ ಕಡಿಮೆ ಇತ್ತು. ಏನು ಎತ್ತ ಅಂತ ವಿಚಾರಣೆ ಮಾಡೋಕ್ಕೆ ಬಂದಾಗ ಮೇಲುಗಡೆ ಕಚೇರಿಗೆ ಭೇಟಿ ಕೊಟ್ಟಾಗ ಅಲ್ಲಿರುವ ಕ್ಲರ್ಕ್ಗಳು ಹೇಳಿದರು, ಇಲ್ಲಿ ಡಾಕ್ಟರ್ಗಳ ಕೊರತೆ ಇದೆ, ಆದ್ದರಿಂದ ಪೇಷಂಟ್ಗಳು ಏನಾಗ್ತಾ ಇದ್ದಾರೆ ಅಂದರೆ ಇಲ್ಲಿ ಬಂದು ವಾಪಸ್ ಹೋಗ್ತಾ ಇದೆ, ಡಾಕ್ಟರ್ ಇಲ್ಲ ಅಂತ ವಾಪಸ್ ಹೋಗುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇದು ಪರಿಸ್ಥಿತಿ ನಿರ್ಮಾಣ ಆದ ಕಾರಣ ರೋಗಿಗಳು ಏನು ಮಾಡ್ತಾರೆ, ಬೇರೆ ಉಪಾಯ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ, ಕ್ಲಿನಿಕ್ಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ, ಉಂಟು ಮಾಡಿದ್ದಾರೆ. ಇದಕ್ಕೆ ನೇರ ಕಾರಣ ನಮ್ಮ ತಾಲೂಕಿನ MLA. ಯಾಕೆಂದರೆ ಅವರು ಬಂದು ಪರಿಶೀಲನೆ ಮಾಡಿ ಬೇಕಾದ ವ್ಯವಸ್ಥೆ ಮಾಡಿಕೊಡಬೇಕಾಗಿತ್ತು. ಇದೇ ಥರ ಪರಿಸ್ಥಿತಿ ಸುಳ್ಯ ತಾಲೂಕು ಆಸ್ಪತ್ರೆಯಲ್ಲಿ ಹೆರಿಗೆ ತಜ್ಞರಿಂದ ತಾಲೂಕು ಆಸ್ಪತ್ರೆಯ ಸ್ಟಾಫ್ ನರ್ಸ್ಗಳಿಗೆ ಸ್ವಲ್ಪ ಕಿರುಕುಳ ನೀಡಿದ ಸಮಯದಲ್ಲಿ KRS ಪಕ್ಷ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯು ಅಲ್ಲಿ ಭೇಟಿ ಕೊಟ್ಟು ಆಡಳಿತಾಧಿಕಾರಿ ಅವ್ರನ್ನ ತರಾಟೆಗೆ ತಗೊಂಡು ಆಮೇಲೆ ಪತ್ರದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲಾ DHO ಅವರಿಗೆ ಪತ್ರದ ಮೂಲಕ ಬರೆಸಿ DC ಕಚೇರಿಗೆ ಜಿಲ್ಲಾಡಳಿತಾಧಿಕಾರಿಯವರಿಗೂ ಪತ್ರದ ಮೂಲಕ ಬರೆದುಕೊಟ್ಟು ನಾವು ಸಲ್ಲಿಸಿದ ತಕ್ಷಣ ಈಗ ಇತ್ತೀಚೆಗೆ ಒಂದು ವರ್ಷ ಆಗಿತ್ತು. ಒಂದು ವರ್ಷ ಆದಮೇಲೆ ಇತ್ತೀಚೆಗೆ ಲಾಸ್ಟ್ ಒಂದು 2 ವೀಕ್ಸಿಂದ ನಮಗೆ ಅಲ್ಲಿಗೆ ಕಾಯಂ ಹೆರಿಗೆ ತಜ್ಞರು ನೇಮಕ ಆಗಿದ್ದಾರೆ. ಇದು ಒಳ್ಳೆಯ ಸುದ್ದಿ. ಅದೇ ಥರ ಇಲ್ಲಿ ಕೂಡ ನಾವು ಇವಾಗ ಮತ್ತೆ ಅದೇ ಕೆಲಸವನ್ನು ಇಲ್ಲಿ ಮಾಡಬೇಕಾಗುವಂಥ ಪರಿಸ್ಥಿತಿ ಇದೆ. ಇದರ ಬಗ್ಗೆ ಇಲ್ಲಿ ಕಡಬದ ತಾಲೂಕು ಸಮಿತಿ ಉಸ್ತುವಾರಿ ಅವರು ಸ್ವಲ್ಪ ಮಾತಾಡ್ತಾರೆ.
ನಮಸ್ತೆ, ನಾನು ಸಿಮಿ, KRS ಜಿಲ್ಲಾ ಕಾರ್ಯದರ್ಶಿ. ನಾನು ಇಲ್ಲೇ ಕಡಬದವಳೆ. ಸೊ ನನಗೆ ಈ ಆಸ್ಪತ್ರೆ ಬಗ್ಗೆ ಚೆನ್ನಾಗಿ ಗೊತ್ತುಂಟು. ನನಗೆ ಹುಷಾರಿಲ್ಲದಾಗ ನಾನು 2-3 ಸಲ ಇಲ್ಲಿ ಭೇಟಿ ಮಾಡಿದ್ದೇನೆ. ಬಟ್ ಭೇಟಿ ಆದಾಗೆಲ್ಲ ಇಲ್ಲಿ PGs, first of all PGs ಇರೋದು. ಇಲ್ಲಿ ಒಂದು ಜನರಲ್ ಫಿಸಿಷಿಯನ್ ಇಲ್ಲ, ಸ್ಪೆಷಲಿ ಗೈನಕಾಲಜಿಸ್ಟ್ ಇಲ್ಲ. ಇಲ್ಲಿ ನಮ್ಮ ಜನಸಾಮಾನ್ಯರ ಒಂದು ನಾಡು ನಮ್ಮ ಕಡಬ. ತುಂಬ ಹೈಯರ್ ಸೈಡ್ ಅಂದರೆ ಡೆವಲಪ್ಡ್ ಪೀಪಲ್ಸ್ ಯಾರೂ ಇಲ್ಲಿ ಇಲ್ಲ, ಮಿಡಲ್ ಕ್ಲಾಸ್ ಎಲ್ಲರೂ. ಸೊ ಅವರು ಮ್ಯಾಕ್ಸಿಮಮ್ ಗೌರ್ಮೆಂಟ್ ಆಸ್ಪತ್ರೆಯನ್ನು ಅವಲಂಬಿಸಿರ್ತಾರೆ. ಬಟ್ ಕಾರಣ ಏನಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ವಾ, ಇಲ್ಲ ಅಪಾಯಿಂಟ್ಮೆಂಟ್ ಆದ ಡಾಕ್ಟರ್ಸ್ ಬರ್ತಾ ಇಲ್ವಾ ಏನೋ ಗೊತ್ತಿಲ್ಲ. ಅಂತೂ ಇಂತೂ ಇಲ್ಲಿ ಯಾವುದೇ ಡಾಕ್ಟರ್ಸ್ ಇಲ್ಲ. 2 PGs ಮಾತ್ರ ಇದ್ದಾರೆ. ಒಬ್ಬರು ಆಯುಷ್ ಕಡೆಯವರು, ಅಂದರೆ ಹೋಮ್ ಆಯುರ್ವೇದ ಡಾಕ್ಟರ್, ಇನ್ನೊಬ್ಬರು ನಮ್ಮ PG ಇದ್ದಾರೆ. ಸೊ ಅವರು KVGಯಿಂದ ಸುಳ್ಯದಿಂದ ಬರುವವರು. ಇದರಿಂದ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗ್ತದೆ, ತೊಂದರೆ ಆಗ್ತಾ ಇದೆ. ಡೇ ಮಾರ್ನಿಂಗ್ ಟೈಮಲ್ಲಿ ಇಲ್ಲಿ ಬಂದರೆ ತುಂಬ ಪೇಷಂಟ್ಸನ್ನು ನಮಗೆ ಕಾಣ್ಬೋದು. ಇವಾಗ ಸ್ಪೆಷಲಿ ಇವಾಗ ರೈನಿ ಸೀಸನ್ಸ್, ಫೀವರ್ ಎಲ್ಲ ತುಂಬ ಪೇಷಂಟ್ಸ್ ಇದೆ. ಇವಾಗ ಇಲ್ಲಿ ಇಷ್ಟು ದೊಡ್ಡ ಹಾಸ್ಪಿಟಲ್ ಇದ್ದರೂ IP ಕೇವಲ 3 ಪೇಷಂಟ್ಸ್. ಸೊ ನಮಗೆ ಹೇಳಲಿಕ್ಕೆ ನಮ್ಮ ಇಚ್ಛೆ ಏನಂದರೆ, ಇಲ್ಲಿ ಕಡಬ ಇಷ್ಟೊಂದು ದೊಡ್ಡ ಹಾಸ್ಪಿಟಲ್ ಇದೆ, ಇಲ್ಲಿಗೆ ನರ್ಸಸ್ ಬೇಕಾದಷ್ಟು ಅವೈಲಬಿಲಿಟಿ ಇದೆ, ಇದು ಸಿಬ್ಬಂದಿ ವರ್ಗದವರು ಇದ್ದಾರೆ. ಬಟ್ ಇಲ್ಲಿ ಮೇಯ್ನ್ ಆಗಿರಬೇಕಾದ ಡಾಕ್ಟರ್ಸ್ ಸೌಲಭ್ಯ ಇಲ್ಲಿ ಇಲ್ಲ. ಅದನ್ನು ಆದಷ್ಟು ಬೇಗ ಮಾಡಿಕೊಡಬೇಕು. ಅದು ನಾವು ಮಾಡಿಕೊಡ್ತೇವೆ, ಮಾಡಿಕೊಡುವುದಾಗಿ ಮಾಡಿಸ್ತೇವೆ.
ಮಾಡಿಸ್ತೇವೆ.
ನಾವು ಮಾಡುವ ಅದಕ್ಕೆ ಏನೆಲ್ಲ ಯಾವೆಲ್ಲ ರೂಟಲ್ಲಿ ಹೋಗಬೇಕು ಅದು ನಾವು ಮಾಡಲಿಕ್ಕೆ ತಯಾರಿದ್ದೇವೆ. Thank you, thank you so much. ಹೋಯ್ತಾ? ಅಯ್ಯೋ.